ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಚಕ್ಲಿನ ರೆಡಿ ಮಾಡ್ಕೊಳ್ತಿದ್ದೀನಿ. ಅಂದರೆ ಸಂಡಿಗೆ ಚಕ್ಲಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ 3 ಸೇರಷ್ಟು ಅಕ್ಕಿನ ನೆನೆ ಹಾಕಿದ್ದೆ. ಅದನ್ನು 3 ದಿನ ನೆನೆಸಿದ್ದೀನಿ. ಬೆಳಿಗ್ಗೆ ಸಂಜೆ ನೀರನ್ನ ಚೇಂಜ್ ಮಾಡ್ಕೊಳ್ತಾ ನೆನೆಸಿದ್ದೆ. ಇವಾಗ ನೋಡಿ, ನೀರನ್ನೆಲ್ಲ ಚೆಲ್ಲಿ ಇವಾಗ ಇದನ್ನು ಫ್ಲೋರ್ ಮಿಲ್ಗೆ ಹಾಕಿಸಿ ತರಿಸಿದ್ದೀನಿ. ಇದಕ್ಕೆ ನಾನಿಲ್ಲಿ 2, ಅಂದರೆ ನಾನು ಅಳತೆ ತಗೊಂಡಿರೋದ್ರಲ್ಲಿ 2 ಬೌಲಷ್ಟು ನೀರನ್ನ ಸೇರಿಸ್ಕೊಂಡು ಬಿಡಿಸಿದ್ದೀನಿ. ಇವಾಗ ಒಂದು ಸರಿ ಮಿಕ್ಸ್ ಮಾಡಿ ಆನಂತರ ಅದೇ ಪಾತ್ರೆಯಲ್ಲಿ ನಾನು ಇನ್ನು 2 ಪಾತ್ರೆಯಷ್ಟು ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ನಾನೇನಿವಾಗ ಪಾತ್ರೆ ತೋರಿಸ್ತಿದ್ದೀನಿ, ಅದರಲ್ಲಿ 3 ಪಾತ್ರೆಯಷ್ಟು ಅಕ್ಕಿನ ನೆನೆ ಹಾಕಿದ್ದೆ ನಾನು. 3 ದಿನ ನೆನೆಸ್ಬೇಕು ಇದನ್ನು. ಬೆಳಗ್ಗೆ ಮತ್ತು ರಾತ್ರಿ ನೀರನ್ನ ಚೇಂಜ್ ಮಾಡ್ಕೊಳ್ತಾ ನೆನೆಸಿ ಇಟ್ಕೊಂಡು 3ನೇ ದಿನ ರಾತ್ರಿಗೆ ನಾನು ಇದನ್ನು ಬಿಡಿಸಿ ತರಿಸಿದ್ದೀನಿ. ಬುಧವಾರ ಬೆಳಗ್ಗೆ ನೆನೆ ಹಾಕಿದ್ದೆ ನಾನು. ಶುಕ್ರವಾರ ನೈಟು ಇದನ್ನು ಮಿಕ್ಸಿನಲ್ಲಾದ್ರೂ ಮಾಡ್ಕೋಬೋದು, ಹೆಚ್ಚಿಗೆ ಇತ್ತಲ್ಲ, ಹಾಗಾಗಿ ನಾನು ಫ್ಲೋರ್ ಮಿಲ್ಗೆ ಕೊಟ್ಟು ಹಿಟ್ಟನ್ನ ರೆಡಿ ಮಾಡಿಸ್ಕೊಂಡಿದ್ದೆ. ರಾತ್ರಿ ಹಿಟ್ಟನ್ನ ರೆಡಿ ಮಾಡಿ ಒಂದು ಸಾರಿ ಮಿಕ್ಸ್ ಮಾಡಿ 2 ಪಾತ್ರೆಯಷ್ಟು ನೀರನ್ನ ಹಾಕ್ಕೊಂಡಿದ್ದೆ. ಇವಾಗ ಬೆಳಿಗ್ಗೆ ನಾನು ಪಾತ್ರೆನ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಅದಕ್ಕೆ ನೀರನ್ನ ಸೇರಿಸ್ಕೊಳ್ತಿದ್ದೀನಿ. 1ಕ್ಕೆ 4ರಷ್ಟು ನೀರಾಗಬೇಕು. ಈ ಮೊದಲೇ ನಾನು ಅಂದರೆ ಸಂಪಣಕ್ಕೆ ಅಕ್ಕಿನ ಬಿಡಿಸಿದ್ದೀನಲ್ಲ, ಅದಕ್ಕೆ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಒಟ್ಟು ಅದಕ್ಕೆ 3 ಪಾತ್ರೆಯಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ 9 ಪಾತ್ರೆಯಷ್ಟು ನೀರನ್ನ ಸೇರಿಸ್ಕೊಳ್ತೀನಿ. ಅಂದರೆ ಒಂದು ಪಾತ್ರೆಗೆ, ಈ ಪಾತ್ರೆಯಲ್ಲಿ ಒಂದು ಪಾತ್ರೆಗೆ 4ರಷ್ಟು ನೀರಾಗಬೇಕು. ಹಾಗಾಗಿ ನೋಡಿ, ಇದಕ್ಕೆ 3 ಲೋಟ ಹಾಕ್ಕೊಂಡಿದ್ದೆ. ಇವಾಗ ನಾನಿಲ್ಲಿ 9 ಪಾತ್ರೆಯಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಮೊದಲಿಗೆ ಮಾಡುವಾಗ ಒಂದು ಲೋಟ ಅಳತೆಯಲ್ಲಿ ಮಾಡ್ಕೊಳ್ಳಿ. ಆನಂತರ ಈ ರೀತಿ ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ ನಿಮಗೆ ಐಡಿಯಾ ಬರುತ್ತೆ. ನಾನು ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀನಿ, ಅಗಲವಾದ ಪಾತ್ರೆ. ತಳ ಸ್ವಲ್ಪ ದಪ್ಪ ಇರಬೇಕು, ಆ ರೀತಿ ಪಾತ್ರೆ ತಗೊಳ್ಳಿ. ನೀವು ಕಡಿಮೆ ಮಾಡಿಕೊಂಡು ಕುಕ್ಕರ್ಗಳಲ್ಲಿ ಮಾಡ್ಕೋಬೋದು. ಇವಾಗ ನೀರು ಕುದೀತಾ ಇತ್ತು. ಕುದೀತಾ ಇರಬೇಕಾದ್ರೆ ನಾನು ಏನು ಅಕ್ಕಿ ಹಿಟ್ಟು ಬಿಡಿಸಿರೋದಿತ್ತು ಸಂಪಣ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು.
ನಾನು ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಆನಂತರ ನಾನು ಕೊನೆಯಲ್ಲಿ ಇದಕ್ಕೆ ಜೀರಿಗೆ ಮತ್ತು ಓಂ ಕಾಳನ್ನ ಸೇರಿಸ್ಕೊಳ್ತೀನಿ. ನೀವು ಜೀರಿಗೆನ ಬೇಕಿದ್ದರೆ ಸ್ವಲ್ಪ ಪ್ರೆಸ್ ಮಾಡಿ ಹಾಕೋಬೋದು, ಯಾಕಂದರೆ ಚಕ್ಲಿ ಮಾಡುವಾಗ ಸಣ್ಣದು ಬರೋದಿಲ್ಲ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೊಂಡಿದ್ದೀನಿ. ಇವಾಗ ಗಟ್ಟಿ ಆಯಿತು. ಇವಾಗ ನಾನು ಒಂದು 4 ಟೇಬಲ್ ಸ್ಪೂನಷ್ಟು ಓಂಕಾಳು ಹಾಗೆಯೇ ಒಂದು 5 ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು 10ರಿಂದ 15 ನಿಮಿಷ ಈ ರೀತಿ ಮಿಕ್ಸ್ ಮಾಡಿದ ನಂತರ ತಟ್ಟೆನ ಮುಚ್ಚಿ ಸಣ್ಣ ಊರಿನಲ್ಲಿ ಬೇಯಿಸ್ಕೊಳ್ತೀನಿ. ಇದು ಹಿಟ್ಟು ಅಷ್ಟೇ ಚೆನ್ನಾಗಿ ಬೆಂದಷ್ಟು ಸಂಡಿಗೆ ಚೆನ್ನಾಗಿ ಬರುತ್ತೆ, ಅಂದರೆ ಮುರಿದೋಗಲ್ಲ, ಕೈಗೆ ಅಂಟಬಾರ್ದು ಇದು ಹಿಟ್ಟು, ಅಷ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಸ್ವಲ್ಪನೂ ಅಂಟುತ್ತಿಲ್ಲ. ಇವಾಗ ನಾನು ಟೆರೆಸ್ ಮೇಲೆ ಹಾಕ್ಕೊಂಡಿದ್ದೀವಿ, ಅಂದರೆ ಕವರ್ ಮೇಲೆ ಹಾಕ್ಕೊಂಡಿದ್ದೀವಿ ನಾವು. ನೀವು ಬೇಕಿದ್ದರೆ ಪಂಚೆ ಬಟ್ಟೆ, ಬಿಳಿ ಪಂಚೆ ಬಟ್ಟೆಯಲ್ಲೂ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಸಂಡಿಗೆ ಬೇಕು, ಚಕ್ಲಿ ಬೇಕು ಆ ರೀತಿ ಒತ್ಕೋಬೋದು. ಇದಾಗೇ ಒಣಗಿದ ನಂತರ ಹಾಗೆ ಕೈಗೆ ಬರುತ್ತೆ. ಕವರ್ ಮೇಲೆ ಹಾಕಿರೋದ್ರಿಂದ. ಬಟ್ಟೆ ಮೇಲೆ ಹಾಕಿದ್ರೆ ಸ್ವಲ್ಪ ನೀರನ್ನ ಚಿಮ್ಕಿಸ್ಕೊಂಡು ಬಿಡಿಸ್ಕೋಬೇಕಾಗತ್ತೆ. ಈ ರೀತಿ ಒಂದು ದಿನ ಒಣಗಿಸಿ ಆ ನಂತರ ಮಾರನೆಗೂ ಮಧ್ಯಾಹ್ನದವರೆಗೆ ಒಣಗಿಸ್ಕೊಂಡಿದ್ದೀವಿ. ಆನಂತರ ನೋಡಿ, ಈ ರೀತಿ ಸಂಡಿಗೆ ಚಕ್ಲಿ ರೆಡಿಯಾಗಿದೆ. ಇಷ್ಟೊಂದು ಆಯಿತು. ನನ್ನ ಹತ್ರ 4 ಸೇರಷ್ಟು, ಅಂದರೆ ಅದು ನಾನೇನು ತೋರಿಸ್ದೆ ಆ ಪಾತ್ರೆಯಲ್ಲಿ 4 ಪಾತ್ರೆ ಅಕ್ಕಿನ ತಗೊಂಡಿದ್ದೆ. ರೇಷನ್ ಅಕ್ಕಿನಲ್ಲೇ ಇದನ್ನು ಮಾಡ್ಕೊಂಡಿರೋದು. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾನು ಎಣ್ಣೆಯಲ್ಲಿ ಕರೆದು ತೋರಿಸ್ತೀನಿ ನೋಡಿ. ತುಂಬಾ ರುಚಿಕರವಾಗಿರುತ್ತೆ.
ಹಾಗೆಯೇ ಮಾಡಿಟ್ಕೊಂಡ್ರೆ ವರ್ಷಾನುಗಟ್ಟಲೆ ಎಣ್ಣೆಯಲ್ಲಿ ಕರೆದು ತಿನ್ಬೋದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಮರೀದೆ ಕಮೆಂಟ್ ಮಾಡಿ. ಮೊದಲನೇ ಬಾರಿಗೆ ನಮ್ಮ ವಾಹಿನಿನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಕಮೆಂಟಲ್ಲಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.